ನನಗೆ ಯಾರೂ ಸಪೋರ್ಟ್ ಇಲ್ಲ, ಯಾರೂ ಇಲ್ಲ, ನನಗೆ ಬಂಧು ಇಲ್ಲ, ಬಳಗ ಇಲ್ಲ. ಇರುವ ಒಬ್ಬಳ ಮಗಳನ್ನು ಕಳ್ಕೊಂಡಿದ್ದೀನಿ. ದಯವಿಟ್ಟು ನ್ಯಾಯ ಕೊಡಿ ಅಂತ ನಾನು ಕೇಳ್ಕೊಂಡಿದ್ದೀನಿ ಅಷ್ಟೇ. ನೋ ಕಾಮೆಂಟ್ ಇನ್ನು. ಇದಕ್ಕಿಂತ ನಾನೇನು ಕೇಳೋಕ್ಕಾಗ್ತಾ ಇಲ್ಲ.
ಏನು ಹೆಸರು ಮೇಡಮ್?
ಅನನ್ಯಭಟ್ ಅಂತ.
ಅನನ್ಯಭಟ್ ಅವರ ತಾಯಿ ಎಸ್ಪಿಗೆ ದೂರು ಕೊಟ್ಟಿದ್ದಂಥದ್ದು ದೊಡ್ಡ ವಿಚಾರ. ಅದರ ಬಗ್ಗೆ ಯಾವುದೇ ಸ್ಯಾಟಲೈಟ್ ಚಾನೆಲ್ ಅಲ್ಲಿ ಸುದ್ದಿ ಆಗ್ಲಿಲ್ಲ. ಅದಾದ ನಂತರ CS Dwarakanath ಅವರ ಏನು ವಕೀಲರ ನಿಯೋಗ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತು. ಸದಾ ಮುಖ್ಯಮಂತ್ರಿಗಳ ಮನೆಯ ಬಾಗಿಲಿನಲ್ಲಿ ಕ್ಯಾಮೆರಾ ಮತ್ತು ಲೋಗೋಗಳನ್ನ ಇಟ್ಕೊಂಡು ನಿಂತಿರ್ತಾರಲ್ಲ ಮಾಧ್ಯಮಗಳವರಿಗೆ, CS Dwarakanath ಅವರ ನಿಯೋಗ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ದಂತ ವಿಚಾರ ಗೊತ್ತೇ ಆಗ್ಲಿಲ್ಲ. ಕಣ್ಣು ಮುಚ್ಕೊಂಡು, ಬಾಯಿ ಮುಚ್ಕೊಂಡು, ಕಿವಿ ಮುಚ್ಕೊಂಡು ಆರಾಮಾಗಿ ಇದ್ಬಿಟ್ಟು ಯಾವ್ದು ಸುದ್ದಿನೇ ಆಗ್ಲಿಲ್ಲ. ಇವತ್ತಾದ್ರೂ ನಮ್ಮ ಪಬ್ಲಿಕ್ ಟಿವಿ ರಂಗಣ್ಣ ಆಗ್ಲಿ, ರಾಷ್ಟ್ರವಾದಿ ಪತ್ರಕರ್ತ ಅಜಿತ್ ಹನ್ಮಕ್ಕನವರಾಗ್ಲಿ, TV9 ನ ರಂಗನಾಥ್ ಭಾರದ್ವಾಜ್ ಆಗ್ಲಿ, ನ್ಯೂಸ್ ಫಸ್ಟ್ ನ ರವಿಕುಮಾರ್ ಆಗ್ಲಿ, ಮತ್ತೆ ರಿಪಬ್ಲಿಕ್ ಕನ್ನಡದ ಶೋಭಾ ಮಳವಳ್ಳಿ ಅವರಾಗ್ಲಿ, ಗ್ಯಾರಂಟಿ ನ್ಯೂಸ್ ನ ರಾಧಾ ಹಿರೇಗೌಡರಾಗ್ಲಿ, ಇವರೆಲ್ಲರೂ ಸಹ ಕೊನೆಯ ಪಕ್ಷ ಇವತ್ತಾದ್ರೂ ಬಾಯಿ ತೆಗಿತಾರೇನೋ ಅಸ್ಥಿ ಪಂಜರದ ಬಗ್ಗೆ ಅಂತ ತಿಳ್ಕೊಂಡಿದ್ವು. ಯಾಕೆ ಗೊತ್ತಾ? ಅನನ್ಯಭಟ್ ಅವರ ತಾಯಿ ಎಸ್ಪಿಗೆ ದೂರು ಕೊಟ್ಟಿದ್ದಂಥದ್ದು ದೊಡ್ಡ ವಿಚಾರ. ಅದರ ಬಗ್ಗೆ ಯಾವುದೇ ಸ್ಯಾಟಲೈಟ್ ಚಾನೆಲ್ ಅಲ್ಲಿ ಸುದ್ದಿ ಆಗ್ಲಿಲ್ಲ. ಅದಾದ ನಂತರ CS Dwarakanath ಅವರ ಏನು ವಕೀಲರ ನಿಯೋಗ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತು. ಸದಾ ಮುಖ್ಯಮಂತ್ರಿಗಳ ಮನೆಯ ಬಾಗಿಲಿನಲ್ಲಿ ಕ್ಯಾಮೆರಾ ಮತ್ತು ಲೋಗೋಗಳನ್ನ ಇಟ್ಕೊಂಡು ನಿಂತಿರ್ತಾರಲ್ಲ ಮಾಧ್ಯಮಗಳವರಿಗೆ, CS Dwarakanath ಅವರ ನಿಯೋಗ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ದಂತ ವಿಚಾರ ಗೊತ್ತೇ ಆಗ್ಲಿಲ್ಲ. ಕಣ್ಣು ಮುಚ್ಕೊಂಡು, ಬಾಯಿ ಮುಚ್ಕೊಂಡು, ಕಿವಿ ಮುಚ್ಕೊಂಡು ಆರಾಮಾಗಿ ಇದ್ಬಿಟ್ಟು ಯಾವ್ದು ಸುದ್ದಿನೇ ಆಗ್ಲಿಲ್ಲ. ಇದು ಎಷ್ಟು ದೌರ್ಭಾಗ್ಯ, ದುರಂತ ಈ ದೇಶದ್ದು ಅಂತಂದ್ರೆ, ಈ ಮಾಧ್ಯಮಗಳಿಗೆ ನಾವು ಯಾವ ರೀತಿ ಕೆಲಸ ಮಾಡ್ತಾ ಇದ್ದೇವೆ, ಆತ್ಮಸಾಕ್ಷಿಯನ್ನು ಕೊಂದುಕೊಂಡು, ನೈತಿಕತೆ ಇಲ್ಲದೆ ಮೌಲ್ಯಗಳನ್ನು ಹರಾಜಿಗಿಟ್ಕೊಂಡು ಇಂತಹ ದೊಡ್ಡದಾದಂತಹ ವಿಚಾರ ನಡೀತಾ ಇದೆ, ನಮ್ಮ ಚಾನೆಲ್ಗಳಲ್ಲಿ ನಾವು ಪ್ರಸಾರ ಮಾಡ್ತಾ ಇಲ್ಲ, ಇದು ತಪ್ಪಲ್ವಾ ಅಂತೇಳಿ ಅವ್ರಿಗವರೇ ಅನ್ನಿಸ್ಕೊಂಡ್ಲೇ ಇಲ್ವಾ ಅಂತ, ಅವ್ರ ಮನ್ಸಿಗೆ ಅವರೇ ಅನ್ಸ್ಕೊಂತಾ ಇಲ್ವಾ ಅಂತ. ಇವತ್ತು ನೋಡಿ, ಅಸ್ಥಿ ಪಂಜರವನ್ನ ತೆಗೆದಂತಹ ಯಾರು ಸಾಕ್ಷಿದಾರ ಕಾರ್ನಲ್ಲಿ ಬಂದು ವೆಯ್ಟ್ ಮಾಡ್ತಾ ಇರುವಂತಹ ವಿಚಾರ, ವೆಯ್ಟ್ ಮಾಡ್ತಾ ಇರುವಂತಹ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬರ್ಗಳು ಪ್ರಸಾರ ಮಾಡ್ತಾರೆ. ಒಂದೇ ಒಂದು ಚಾನೆಲ್ ಅಲ್ಲಿ ಈ ಸುದ್ದಿ ಬರಲಿಲ್ಲ. ಏನ್ ಮಾಡ್ಬೇಕು ಇವ್ರನ್ನ? ಇವ್ರು ಏನಂತ ತಿಳ್ಕೊಂಡಿದ್ದಾರೆ ಮಾಧ್ಯಮಗಳನ್ನ, ಪತ್ರಿಕೋದ್ಯಮವನ್ನ ಏನಂತ ತಿಳ್ಕೊಂಡಿದ್ದಾರೆ? ಇದು ಪ್ರತಿಯೊಬ್ಬರು ಸಹ ಅಬ್ಸರ್ವೇಷನ್ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಬಾಯಿಗೆ ಸಿಕ್ಕಂಗೆ ಬೈತಾ ಇದ್ದಾರೆ. ಆದ್ರೂ ಸಹ ಇವರಿಗೆ ನಾವೇನ್ ಮಾಡ್ತಾ ಇದ್ದೀವಿ ಅನ್ನೋದೇ ಗೊತ್ತಿಲ್ಲ. ಉದ್ದುದ್ದ ಭಾಷಣ ಮಾಡ್ತಾರೆ.
ಯಾವುದು ಬಿಗ್ ಬುಲೆಟಿನ್ ನಲ್ಲಿ ರಂಗನಾಥ್ ಅವರು, HR Ranganath ಅವರು ಉದ್ದುದ್ದ ಭಾಷಣ ಮಾಡ್ತಾರೆ. 13 ವರ್ಷಗಳ ಹಿಂದೆ ಇದೇ ಧರ್ಮಸ್ಥಳದಲ್ಲಿ ಸೌಜನ್ಯ ಪ್ರಕರಣ ಆಯ್ತಲ್ಲ, ಆವಾಗ ಪಬ್ಲಿಕ್ ಟಿವಿನು ಪ್ರಾರಂಭ ಆಯ್ತು. ರಂಗಣ್ಣವ್ರು ಹೇಳ್ತಾರೆ, ಅವತ್ತು ಮೊದಲನೆಯ ದಿವಸ ಅವರು ನ್ಯೂಸ್ ಓದ್ಬೇಕಾದ್ರೆ ಹೇಳಿದ್ದಂತ ಒಂದು ತುಣುಕನ್ನ ನೋಡಿದ್ರಲ್ಲ, ಅವ್ರು ಹೇಳ್ತಾರೆ, ನಾನು ಯಾವ ಕಾರಣಕ್ಕೂ ಸತ್ಯವನ್ನ ಬಿಟ್ಟು ಮಾತಾಡಲ್ಲ, ಯಾರಿಗೂ ಎದುರಾಕಿಲ್ಲ, ಹಾಗೆ ಹೇಗೆ ಅಂತಾರೆ. 13 ವರ್ಷಗಳಿಂದ ಬಾಯೇ ತೆರೆಯದಂತಹ ರಂಗನಾಥಣ್ಣವರು, ರಂಗಣ್ಣನವರು ಇವತ್ತಾದ್ರೂ ಮಾತಾಡ್ತಾರ ಅಂತ ತಿಳ್ಕೊಂಡ್ರೆ ಇವತ್ತು ಮಾತನಾಡ್ಲಿಲ್ಲ, ಇವತ್ತು ಮಾತನಾಡ್ಲಿಲ್ಲ. ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದಂತಹ ಅಜಿತ್ ಹನುಮಕ್ಕನವರು ಇವತ್ತಿನವರೆಗೂ ಮಾತಾಡಿಲ್ಲ. ನಮ್ಮ ರಿಪಬ್ಲಿಕ್ ಕನ್ನಡದ ಶೋಭಾ ಮಳವಳ್ಳಿ ಅವರು ಒಂದ್ಯಾವುದೋ ಒಂದು ಕಾರ್ಯಕ್ರಮದ ಪೋಸ್ಟ್ ಅನ್ನ ನೋಡಿದೆ. ಮುಖ್ಯ ಅತಿಥಿಗಳು ಯಾವ ಕಾರ್ಯಕ್ರಮಕ್ಕೆ, ಇವರು ಪತ್ರಕರ್ತರುಗಳು, ಇವರು ಇಲ್ಲಿ ಅನ್ಯಾಯ ಆಗ್ತಾ ಇದೆ, ಇಷ್ಟು ದೊಡ್ಡ ಸಂಚಲನ ಮೂಡ್ತಾ ಇದೆ, ಇವ್ರು ಯಾರಿಗೂ ಅದರ ಬಗ್ಗೆ ವಿಚಾರವೇ ಗೊತ್ತಿಲ್ಲ. ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳು, ಆ ಕಾರ್ಯಕ್ರಮದ ಏನು ಸಾನ್ನಿಧ್ಯವನ್ನ ವಹಿಸ್ತಾ ಇರುವಂತವ್ರು ಯಾರು, ಅತಿಥಿಗಳು ಯಾರು, ಎಲ್ಲವನ್ನು ನೋಡ್ತಾ ಇದ್ರೆ ನಿಜಕ್ಕೂ ನಮ್ಗೆ ಅನ್ಸೋದೇನಂತಂದ್ರೆ, ಇಂತಹ ಪತ್ರಕರ್ತರು ನಮ್ಮ ಜೊತೆಗಿದಾರಲ್ಲ ಅಂತ, ಇಂತಹ ಪತ್ರಕರ್ತರು ನಮ್ಮ ಜೊತೆಲಿದಾರಲ್ಲ ಅಂತ. ಇವ್ರು ಬೇಕಾ ನಮ್ಗೆ? ಈ ಚಾನೆಲ್ಗಳು ನಮಗ್ ಬೇಕಾ? ಒಬ್ಬ ಪತ್ರಕರ್ತ ಆಗಲಿ, ಒಂದು ಸ್ಯಾಟಲೈಟ್ ಚಾನೆಲ್ ಆಗ್ಲಿ ಬಾಯ್ ಬಿಟ್ಟಿದ್ಯಾ? ನೋಡ್ತಾ ಇದ್ದೆ, ಯಾವ್ದೋ ನ್ಯೂಸ್ 18 ಒಂದು ಬಿಟ್ಟು, ರಿಪಬ್ಲಿಕ್ ಕನ್ನಡದಲ್ಲಿ ಒಂದು ಬಿಟ್ಟು, ಈ ಬಿಟ್ಟುಗಳು ಬಿಟ್ರೆ ಸ್ಪೆಷಲ್ ಸ್ಟೋರಿಗಳಾಗಿ ಯಾರಾದ್ರೂ ಮಾತಾಡಿದಾರಾ? ಇಲ್ಲ. ನಮ್ಮ ಪವರ್ ಟಿವಿಯ ರಾಕೇಶ್ ಶೆಟ್ಟರಂತೂ ಪಾಪ ಅವ್ರಿಗೇನೋ ಜ್ಞಾನೋದಯ ಆಗ್ಬಿಟ್ಟು ಯಾರನ್ನೋ ಕಾಪಾಡೋದಕ್ಕೋಸ್ಕರವಾಗಿ ಹಳೆಯ ಟೇಪ್ ರಿಕಾರ್ಡ್ ಅನ್ನ ಮತ್ತೆ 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 ಆಗ್ತಾ ಇದ್ದಾರೆ ಹೊರತು ಏನೂ ಆಗ್ಲಿಲ್ಲ. ಇದು ಪತ್ರಕರ್ತರ ಏನು ಬೆತ್ತಲೆಯ ಸಾಮ್ರಾಜ್ಯ ಏನಿತ್ತಲ್ಲ, ಇದು ಇವತ್ತೇನು ಅಲ್ಲಿ ನಡೀತಾ ಇರುವಂತ ಅಸ್ಥಿ ಪಂಜರಗಳ ವಿಚಾರದಲ್ಲಿ ಈ ಬೆತ್ತಲೆಯ ಸಾಮ್ರಾಜ್ಯ ಜನರ ಮುಂದೆ ಎಲ್ಲ ತೆರೆದಿಡ್ತಾ ಇದೆ, ಎಲ್ಲ ತೆರೆದಿಡ್ತಾ ಇದೆ. ಅಲ್ಲಿ ಒಂದು ಪ್ರಹ್ಲಾದ್ ಜೋಶಿ ಅವರ ಮಗಳ ಮದುವೆಗೆ ಎಲ್ಲಾ ಪತ್ರಕರ್ತರು ಹೋಗಿ ಕೂತ್ಕೊಂಡು ಊಟ ಮಾಡ್ತಾರೆ, ಚರ್ಚೆ ಮಾಡ್ತಾರೆ. ಈ ರಾಜ್ಯದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳ ಬಗ್ಗೆ ಒಬ್ಬ ಪತ್ರಕರ್ತ ಈ ರೀತಿ ನಾವು ಮಾಡ್ಬೇಕು ಮಾಡಬಾರ್ದು ಅಂತೇಳಿ ಯಾರಾದ್ರೂ ಚರ್ಚೆ ಮಾಡಿದಾರ ಅಂತಂದ್ರೆ ಒಬ್ಬರೂ ಚರ್ಚೆ ಮಾಡಿಲ್ಲ. ಇದು ಇವರ ನೈತಿಕತೆಯ ಅಧಪತನ. ಮೌಲ್ಯಗಳಂತೂ ಇಲ್ಲವೇ ಇಲ್ಲ ಇವರಿಗೆ. ನಿಜಕ್ಕೂ ಇವರೆಲ್ಲ ನಮ್ಮ ಪತ್ರಕರ್ತರು, ಇವರೆಲ್ಲರೂ ನಮ್ಮ ಸ್ಯಾಟಲೈಟ್ ಚಾನೆಲ್ಗಳು, ಇವರು ಕನ್ನಡದ ಸ್ಯಾಟಲೈಟ್ ಚಾನೆಲ್ಗಳು ಅಂತ ಹೇಳ್ಕೊಳ್ಳೋದಕ್ಕೆ ನಿಜಕ್ಕೂ ನಮಗೇ ನಾಚಿಕೆ ಆಗುತ್ತೆ ರೀ. ಇದಕ್ಕಿಂತ ಸುದ್ದಿ ಬೇಕೇನ್ರಿ?
ರಂಗನಾಥ್ ಅವರೇ, ಇದಕ್ಕಿಂತ ಸುದ್ದಿ ಬೇಕೇನ್ರಿ? ಅಜಿತ್ ಹನ್ಮಕ್ಕನವರೇ, ಇದಕ್ಕಿಂತ ಸುದ್ದಿ ಬೇಕೇನ್ರಿ? ರಂಗನಾಥ್ ಭಾರದ್ವಾಜ್ ಅವರೇ, ಅನನ್ಯ ಭಟ್ ಅವರ ತಾಯಿ 2003ರಲ್ಲಿ ನನ್ನ ಮಗಳು ಕಳೆದು ಹೋಗಿದ್ದಾಳೆ, ಅಸ್ಥಿ ಪಂಜರವನ್ನಾದ್ರೂ ಕೊಡಿ ಅಂತೇಳಿ 2003ನೇ ಇಸ್ವಿಯಿಂದ ಹೋರಾಟ ಮಾಡ್ತಾ ಇದ್ದಾಳೆ. ಅದರ ಬಗ್ಗೆ ಕಣ್ ತೆರಲಿಲ್ವಲ್ರಿ ನಿಮ್ಗೆ? SP ಗೆ ಕಂಪ್ಲೇಂಟ್ ಕೊಟ್ಟಿದ್ರೆ ಕಣ್ ತೆರಲಿಲ್ವಲ್ರಿ? ಇವತ್ತು ಕೋರ್ಟ್ ಮುಂದೆ ತಲೆಬುರುಡೆಯನ್ನ ಕೊಟ್ಟಂತಹ ಸಾಕ್ಷಿ ಇವತ್ತು ರೋಡ್ನಲ್ಲಿ ನಿಂತ್ಕೊಂಡಿದ್ದಾನೆ, ಅದ್ರ ಬಗ್ಗೆ ನಿಮ್ಗೆ ಸುದ್ದಿನೇ ಗೊತ್ತಾಗಿಲ್ವೇನ್ರಿ? ದ್ವಾರಕನಾಥ್ ಅವರ ನಿಯೋಗ ಇವತ್ತು SIT ರಚನೆಗೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ರಲ್ಲ, ಅದ್ರ ಬಗ್ಗೆ ಗೊತ್ತಿಲ್ಲೇನ್ರಿ? ನಿನ್ನೆ ದಿವಸ ಮಹಿಳಾ ಆಯೋಗದ ಅಧ್ಯಕ್ಷರು ಮುಖ್ಯಮಂತ್ರಿಗಳಿಗೆ ಲೆಟರ್ ಬರೆದ್ರಲ್ಲ, ಅದ್ರ ಬಗ್ಗೆ ಗೊತ್ತಿಲ್ಲೇನ್ರಿ? ಯಾವುದನ್ನು ಮಾಡೋದಿಲ್ಲ. ನೀವು ಮಾಡ್ತಾ ಇರೋದು ಎಂತದ್ ಗೊತ್ತಾ? ಅವನ್ ಯಾರೋ ರೋಡಲ್ಲಿ ಹೋದ, ಇವನ್ ಯಾರೋ ಬಂದ್ರು, ಇನ್ಯಾವಳನ್ನ ಕಟ್ಕೊಂಡು ಹೋದ, ಇನ್ಯಾವನ್ ಜೊತೆ ಓಡೋದ್ರು, ಇದೇ ವಿಚಾರಗಳನ್ನ ಬ್ರೇಕಿಂಗ್ ನ್ಯೂಸ್ ಮಾಡ್ತಾ ಇದ್ದೀರಲ್ಲ. ನಿಜಕ್ಕೂ ನಿಮ್ಗೆ ಧಿಕ್ಕಾರ ಹೇಳ್ಬೇಕ್ರಿ. ನಿಮಗೆ ಧಿಕ್ಕಾರದ ಮೇಲೆ ಧಿಕ್ಕಾರ ಹೇಳ್ಬೇಕು. ಯಾಕೆ ಗೊತ್ತಾ? ಇಂತಹ ಸಮಯದಲ್ಲಿ ನೀವು ಜನರ ಧ್ವನಿ ಆಗ್ಲಿಲ್ಲ ಅಂತಂದ್ರೆ ನೀವು ಯಾವ ಸುದ್ದಿ ಕೊಟ್ರೇನು, ಯಾವ ಇಸ್ರೇಲ್ ಸುದ್ದಿ ಕೊಟ್ರೇನು, ರಷ್ಯಾ ಸುದ್ದಿ ಕೊಟ್ರೇನು, ಮತ್ಯಾವ ಸುದ್ದಿ ಕೊಟ್ರೇನ್ರಿ, ಯಾರ್ರೀ ನಂಬ್ತಾರೆ ನಿಮ್ಮನ್ನ? ಇವತ್ತು ಜನರ ನಡುವೆ ನಿಮ್ಮ ವಿಶ್ವಾಸವನ್ನೇ ಕಳ್ಕೊಂಡ್ಬಿಟ್ಟಿದ್ದೀರಿ. ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮನ್ನ ಟ್ರೋಲ್ ಮಾಡ್ತಾ ಇದ್ದಾರೆ. ನಿಜಕ್ಕೂ ನಾನು ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತೀನಿ, ದಯಮಾಡಿ ನಿಮ್ಮ ಚಾನೆಲ್ಗಳನ್ನ ಬಂದ್ ಮಾಡ್ಬಿಡಿ. ನಿಮ್ಮ ಚಾನೆಲ್ಗಳ ಅವಶ್ಯಕತೆ ಜನರಿಗೆ ಇಲ್ಲ, ಬಂದ್ ಮಾಡ್ಬಿಡಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಇಂತಹ ಅನ್ಯಾಯಗಳನ್ನ ಯಾವತ್ತೂ ಸಹಿಸ್ಕೊಳ್ಳೋದಿಲ್ಲ. ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತಿಗೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.